ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಗ್ರಾಮ ಸಹಾಯಕರ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ
ಹೋರಾಟ. ನಮ್ಮ ಬೇಡಿಕೆಯನ್ನು, ನಮ್ಮ ಬೇಡಿಕೆಯನ್ನು ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಆಗಲೇಬೇಕು, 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 ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಗ್ರಾಮ ಸಹಾಯಕರ ಸಂಘಕ್ಕೆ, ಗ್ರಾಮ ಸಹಾಯಕರ ಬೇಡಿಕೆಯನ್ನು, ಗ್ರಾಮ ಸಹಾಯಕರ ಬೇಡಿಕೆಯನ್ನು, ಗ್ರಾಮ ಸಹಾಯಕರ ಬೇಡಿಕೆಯನ್ನು.
ಕಂದಾಯ ಇಲಾಖೆಯ ಗ್ರಾಮ ಸಹಾಯಕರ ನಾವು ಕಳೆದ ನಲವತ್ತ ನಾಲ್ಕು ವರ್ಷದಿಂದ ಸತತವಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೇವೆ. ಅದಕ್ಕೆ ಕಂಟಿನ್ಯೂಸ್ ಟು ಕಂಟಿನ್ಯೂಸ್ ಹಾಗೆ ಮನವಿ ಮಾಡ್ತಾ ಇದ್ದೇವೆ, ಮನೆ ಸರ್ಕಾರ ಪದವಿ ಕೊಡ್ತಾನೇ ಇದ್ದೇವೆ. ಅದಕ್ಕಾಗಿ ಮಾನ್ಯ ಕ ಬ ಕೃಷ್ಣ ಬೈರೇಗೌಡ ಸಾಹೇಬ್ರೆ ಬ ಮೊನ್ನೆ ಬೆಳಗಾವಿ ಚಳಿಗಾಲ ಅಧಿವೇಶನ ವಿಷಯದಲ್ಲಿ ಸ್ಟ್ರೈಕ್ ಮಾಡಿದಾಗ ಕೃಷ್ಣ ಬೈರೇಗೌಡ ಸಾಹೇಬರು ಸ್ಥಳಕ್ಕೆ ಬಂದು ಹದಿನೈದು ದಿವಸದಲ್ಲಿ ಇದು ಕ ಇದು ನಮಗೆ ಡಿ ಗ್ರೂಪ್ ಮಾಡಿಸ್ಕೊಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗೆ ಮನವೊಲಿಸಿ ಮಾಡಿಸ್ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದರು. ಅದರ ಪಕ್ಕ ಮಾತು ತಪ್ಪಿದ್ದಾರೆ. ಅದರ ಪಕ್ಕ ಮಾತು ತಪ್ಪಿದ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಮಾತು ಕೊಟ್ಟು ನಡೆಯುವಂಥ ಯಾರಾದ ಮುಖ್ಯಮಂತ್ರಿ ನಾವು ಕಂಡಿದಂಗೆ ಮಾನ್ಯ ಮಾನ್ಯ ಸಿದ್ದರಾಮಯ್ಯನವರು ಮಾತು ಕೊಟ್ಟು ನಡೆಯುವಂಥ ಯಾವ ಪ್ರಾಮಾಣಿಕ ಮಂತ್ರಿ ಇದ್ದರೂ ಕೂಡ ಮಾನ್ಯ ಬೈರೇಗೌಡ ಸಾಹೇಬರು. ಅದಕ್ಕಾಗಿ ಬೈರೇಗೌಡ ಸಾಹೇಬರಿಗಾಗಲಿ ಮಾನ್ಯ ಸಿದ್ದರಾಮಯ್ಯವರಾಗಲಿ ನಾನು ಒಂದೇ ಹೇಳಲು ಇಚ್ಛೆ ಬಯಸುತ್ತೇನೆ ಸರ್, ತಾವು ಮನಸ್ಸು ಮಾಡಿದ್ರೆ ಯಾವಾಗ ಆಗ್ಬೇಕು ಸರ್? ಹಲವಾರು ಸಲ ಹಲವಾರು ಸಲ ಮೂರು ನಾಲ್ಕು ಸಲ ಕಾನೂನಾತ್ಮಕ ವರದಿ ಬಂದುಬಿಟ್ಟಿದೆ ಸರ್. ಅದಕ್ಕಾಗಿ ದಯವಿಟ್ಟು ಇನ್ನು ಮುಂದೆ ಬರುವ ಇನ್ನು ಮುಂದೆ ಬರುವ ಸ ಸಚಿವ ಸಂಪು ಮುಂದೆ ಬರುವ ಕ್ಯಾಬಿನೆಟ್ನಲ್ಲಿ ಕೂಡ ಅದಕ್ಕೆ ಸೂಕ್ತವಾದ ತೀರ್ಮಾನ ತಗೋಬೇಕಂತ ನಾ ಹೇಳ ಬಯಸ್ತೇನೆ ಸರ್.
ತಮ್ಮ ಹೆಸರು?
ಸರ್, ಜಿಲ್ಲಾಧ್ಯಕ್ಷರು ಎನ್ ಸಿ ಇನಾಮದಾರ್ ಸರ್.
ಸರ್, ನಾವು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರಂತ ಸೇವೆ ಸಲ್ಲಿಸೋರ ಗ್ರಾಮ ಸಹಾಯಕರು ಸರ. ಈಗ ನಮ್ಮ ಗ್ರಾಮ ಸಹಾಯಕರ ಹುದ್ದೆ ಸೃಷ್ಟಿಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಅಲ್ಲಿಂದ ನೂರು ರೂಪಾಯಿಂದ ನಮ್ಗೆ ವೇತನ ಪ್ರಾರಂಭವಾಯಿತು. ಈಗ ನಮಗೆ ಕೊಡ್ತಾ ಇರುವ ಸಂಬಳ ಹದಿಮೂರು ಸಾವಿರ ರೂಪಾಯಿ ಮಾತ್ರ. ಈ ಹದಿಮೂರು ಸಾವಿರ ರೂಪಾಯಿ ಸಂಬಳದಲ್ಲಿ ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಬಂಧು ಬಳಗ ಎಲ್ಲ ಕಷ್ಟದಿಂದ ನಾವು ಜೀವನ ಸಾಗಿಸ್ತಾ ಇದ್ದೇವೆ ಸರ್. ಅದಕ್ಕಾಗಿ ಇವತ್ತಿನ ದಿವಸ ನಾವು ಎಪ್ಪತ್ತೆಂಟರಿಂದ ಅಂದರೆ ಇಲ್ಲಿವರೆಗೆ ನಲವತ್ತೈದು ವರ್ಷದಿಂದ ಸುಮಾರು ನಾವು ಸರ್ಕಾರಕ್ಕೆ ಮನವಿ ಕೊಡ್ಕೋತ ನಾವು ಬರ್ತಾ ಇದ್ದೇವೆ ಸರ್. ಸರ್ಕಾರ ನಮ್ಮನ್ನು ಕೂಗು ಕೇಳ್ತಾ ಇಲ್ಲ. ಅದಕ್ಕಾಗಿ ನಮ್ಮದು ಒಂದೇ ಒಂದು ಬೇಡಿಕೆ, ಡಿ ಗ್ರೂಪ್ ಮಾಡಬೇಕು. ನಮ್ಮದು ಡಿ ಗ್ರೂಪ್ ಆಗಲೇಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹಲವಾರು ಬಾರಿ ಪ್ರತಿಭಟನೆ ರ್ಯಾಲಿ ಇರ್ಬೋದು, ಪಾದಯಾತ್ರೆ ಇರ್ಬೋದು, ಹಾಗೂ ನಮ್ಮ ಅನವ ಅನೇಕ ಬಾರಿ ನಮ್ಮ ಎಲ್ಲ ಮಿನಿಸ್ಟರ್ಗೆ, ಕಂದಾಯ ಮಿನಿಸ್ಟರ್ಗೆ, ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸ್ತಾ ಬರ್ತಾ ಇದ್ದೇವೆ. ಆದರೂ ಸರ್ಕಾರ ನಮ್ಮನ್ನು ಇವತ್ತು ದಿವಸ ನೂರು ರೂಪಾಯಿಂದ ಇವತ್ತು ಬರೀ ಪೇಮೆಂಟ್ ಹೆಚ್ಚು ಮಾಡ್ಕೋತಾ ಬಂದದ. ನಮ್ಮದು ಮೂಲ ಬೇಡಿಕೆ ಏನಪ್ಪ ಅಂದ್ರೆ ಡಿ ಗ್ರೂಪ್ ಆಗಲೇಬೇಕು. ಅದು ಸರ್ಕಾರಕ್ಕೆ ನಾವು ಅನೇಕ ಬಾರಿ ಮನವಿ ಕೊಟ್ಟಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಮೊನ್ನೆ ಈ ರೀಸೆಂಟಾಗಿ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊನ್ನೆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಸುವರ್ಣಸೌಧದ ಒಂದು ಏನೋ ಒಂದು ಅಧಿವೇಶನ ನಡೀತಿದೆ. ಆ ಅಧಿವೇಶನದಲ್ಲಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ಮೈದಾನದಿಂದ ಎರಡು ದಿವಸ ಪಾದಯಾತ್ರೆ ಮಾಡ್ಕೊಂಡ್ಬಂದು ನಾವು ಎಲ್ಲ ಹತ್ತು ಸಾವಿರದ ನಾನ್ನೂರ ಐವತ್ತು ಜನ ಏನಿದ್ದೇವೆ ಗ್ರಾಮ ಸಹಾಯಕರು ಎಲ್ಲರೂ ಅವತ್ತು ಆ ದ ಪ್ರತಿಭಟನೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಪಾಲ್ಗೊಂಡಿದ್ದೆವು. ಆ ಪಾಲ್ಗೊಂಡು ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಂಡು ಧರಣಿ ಮಾಡಿದಾಗ ಆಗ ಧರಣಿ ಸ್ಥಳಕ್ಕೆ ಕಂದಾಯ ಮಿನಿಸ್ಟರು ಬಂದು, ಇಲ್ಲಪ್ಪ ನಿಮ್ಮ ಬೇಡಿಕೆ ಭಾಳ ಯೋಗ್ಯವಾದ, ನೀವು ಕಂದಾಯ ಇಲಾಖೆಗೆ ನಾ ಮೂಲ ತದಬದಿ ನಿಮ್ಮಿಂದ ನಾವು ಎಲ್ಲ ಕಂದಾಯ ಇಲಾಖೆಗೆ ಎಲ್ಲ ಮಾಹಿತಿ ಬರ್ತಾ ಇದೆ, ನೀವು ಮಾಡುವಂಥ ಕೆಲಸದಿಂದ ನಾವೆಲ್ಲ ಸರ್ಕಾರಕ್ಕೆಲ್ಲ ನಮ್ಮ ಮಾಹಿತಿ ಸಿಗ್ತಾ ಇದೆ. ಅದಕ್ಕಾಗಿ ಮೂಲತಃ ಈಗ ಹೆಂಗೆ ದೇಶ ಕಾಯುವಂಥ ಮಿಂಟ್ರಿ ಸೈನಿಕ ಹೆಂಗೆ ಇರ್ತಾನೋ ಹಂಗೆ ಗ್ರಾಮಕ್ಕೆ ಸಾಯು ಗ್ರಾಮ ಕಾಯುವಂಥ ಸೈನಿಕ ಯಾರಪ್ಪ ಅಂದ್ರೆ ಗ್ರಾಮ ಸಹಾಯಕ ಅಂತ ಹೇಳಿಕಿಸಿಂದ ಅವತ್ತು ನಮಗೆಲ್ಲ ಒಂದು ಮಾತಾಡಿ ನಿಮ್ಮ ಬೇಡಿಕೆಯನ್ನು ನಾನು ಇನ್ನು ಕೇವಲ ಒಂದು ಹದಿನೈದು ದಿವಸದೊಳಗೆ ನಾನು ಮುಖ್ಯಮಂತ್ರಿ ಜೊತೆ ಮಾತಾಡ್ಕೊಂಡು ಅವ್ರನ್ನೂ ನಾನು ಸಲಹೆ ತಗೊಂಡು ನಿಮ್ಮನ್ನು ಏನೈತಿ ನಾನು ಸೇವಾ ಭದ್ರತೆ ಮತ್ತು ಡಿ ಗ್ರೂಪ್ ಮಾಡಿಕೊಡ್ತೇನೆ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟ ನಂತರ ನಾವು ಅವತ್ತಿನ ದಿವಸ ಪ್ರತಿಭಟನಾ ನಮ್ಮ ಧರಣಿ ಸತ್ಯಾಗ್ರಹವನ್ನು ನಾವು ಹಿಂದೆ ತೊಗೊಂಡಿದ್ದಾಗ್ಯದ. ಅದಕ್ಕಾಗಿ ಬರುವಂಥ ಬಜೆಟ್ನಲ್ಲಿ ಮಾಡ್ತೇವತ್ತು ಹೇಳಿದ್ರು ಅವ್ರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಾಗೂ ಇಪ್ಪತ್ತೈದರ ಬಜೆಟ್ನಲ್ಲಿ ಮಾಡ್ತಾನೆ ಅಂತ ಹೇಳಿದರು. ಇವತ್ತಿನ ದಿವಸ ನಮ್ಮ ಗ್ರಾಮ ಸಹಾಯಕರಿಗೆ ಏನೂ ಮಾಡಿಲ್ಲ, ಅದಕ್ಕೆ ಅನ್ಯಾಯ ಆಗೈತಿ. ಆ ಅನ್ಯಾಯ ಇದನ್ನು ನಾವು ಮತ್ತೆ ನಾವು ಏನೈತಿ ನಾವು ಸರ್ಕಾರಕ್ಕೆ ನಾವು ಮನ ಮುಟ್ಟಿಸುವಂಗೆ ನಾವು ಮತ್ತೆ ನಾವು ಏನು ಮಾಡ್ಲಕತ್ತೇವೆ. ಈಗ ನಾವು ಬೆಂಗಳೂರಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಸ್ಟ್ರೈಕ್ ಹಮ್ಮಿಕೊಂಡೆವು. ಆ ಸ್ಟ್ರೈಕ್ದೊಳಗೆ ನಾವು ಇವತ್ತು ಮಾಡು ಇಲ್ಲವೇ ಮಡಿ, ಮಾಡಿದ ನಂತರನೇ ಎದ್ದು ಹೋಗೋದು, ಅಲ್ಲಿ ತನಕ ಹೇಳೋದಿಲ್ಲ ಅಂತೇಳಿ ನಾವು ಇವತ್ತು ರಾಜ್ಯ ಸಂಘದ ಒಂದು ಕರೆ ಮೇರೆಗೆ ಇವತ್ತು ನಾವು ಎಲ್ಲರೂ ಕೂಡಿಕಿಸಿಂದ ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹದಿಮೂರು ತಾಲೂಕಿನ ಎಲ್ಲ ಗ್ರಾಮ ಸಹಾಯಕರು ಮೂರುನೂರ ನಲವತ್ತ್ಮೂರು ಮಂದಿ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಕಂದಾಯ ಮಿನಿಸ್ಟರ್ಯವರಿಗೆ ನಾವು ಒಂದು ಮನವಿ ಪತ್ರವನ್ನು ಅರ್ಪಿಸಿ ಈಗಾಗಲೇ ನಮ್ಮ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಯವರು ಆಫೀಸ್ನವ್ರು ಬಂದು ಸ್ವೀಕಾರ ಮಾಡ್ಕೊಂಡು ಹೋಗ್ಯಾರ. ಅದಕ್ಕಾಗಿ ಮುಂದಿನ ಒಂದು ದಿನಮಾನಗಳಲ್ಲಿ ನಮ್ಮದು ಡಿ ಗ್ರೂಪ್ ಆಗಲೇಬೇಕು, ಆಗಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಹಿಂದೆ ತೊಗೊಳಂಗಿಲ್ಲ ಅಂತೇಳಿ ನಾವು ಇವತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಬಿಜಾಪುರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂಥ ಹನುಮಂತ ಉಪ್ಪಾರ್ ಅವರು.